ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 81. ಅಷ್ಟರಲ್ಲಿ ತಾಳಿ ಕಟ್ಟುವ ಸಮಯ ಬಂದೇ ಬಿಟ್ಟಿತ್ತು. ನೋಡು ನೋಡುತ್ತಿದ್ದಂತೆಯೇ ವರ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿಯೇ ಬಿಟ್ಟಿದ್ದ. ಸನ್ನಿಧಿಯ ಕೊರಳಿಗೆ ವರನ ಕೈ ತಗಲಿದಾಗ ಅದು ಪರಿಚಿತವಾದ ಹಿತವಾದ ಸ್ಪರ್ಶ. ತನಗೆ ತಾಳಿ ಕಟ್ಟಿದವನನ್ನೇ ನೋಡುತ್ತಾ ಕುಳಿತು ಬಿಟ್ಟಿದ್ದಳು. ಕಣ್ಣರೆಪ್ಪೆ ಬಡಿಯುವುದನ್ನೂ ಮರೆತು ತನ್ಮಯತೆಯಿಂದ ಅವನನ್ನೇ ನೋಡುತ್ತಿದ್ದಳು ಸನ್ನಿಧಿ. ಅವಳ ಹುಡುಗನ ಮುಖದಲ್ಲೂ ನಸುನಗೆ ಮಿಂಚಿತು. ವೇದಾಂತ್ ಕುಸುಮಾ ಅವರ ಬಳಿ ಹೇಳುತ್ತಿದ್ದ, ಅಮ್ಮ ನಿಜವಾಗ್ಲೂ ನಂಗೇನೋ ಬೇಕಾಗಿತ್ತು. ಆದ್ರೆ ಅದು ನಿನ್ನ ಹತ್ತಿರದಿಂದಲ್ಲ. ನನ್ನ ಹುಡುಗಿ ಯಾಕೋ ಇವತ್ತು ನನ್ನ ಹತ್ರ ಕೋಪ ಮಾಡ್ಕೊಂಡಿದ್ದಾಳೆ ಎಂದು ಸನ್ನಿಧಿಯನ್ನು ನೋಡುತ್ತಾ ಹೇಳಿದ. ಸನ್ನಿಧಿ ಮೌನವಾಗಿ ಕಾರ್ನಿಂದ ಇಳಿದು ತನ್ನ ಮನೆಯತ್ತ ಹೆಜ್ಜೆ ಹಾಕಿದಳು. ಕಾಲೇಜ್ ಬಿಡುವ ಸಮಯಕ್ಕಿಂತ ಮೊದಲು ಸನ್ನಿಧಿ ಮನೆಗೆ ಬಂದಿದ್ದಳು. ಮನೆಯ ಕರೆಗಂಟೆ ಒತ್ತಿದಾಗ ತಾಯಿ ಬಾಗಿಲು ತೆರೆದಿದ್ದರು. ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಅಮ್ಮ, ಇದನ್ನ ಕುಸುಮಾ ಆಂಟಿ ಕೊಟ್ರು ಎಂದು ತಾನು ತಂದಿದ್ದ ಕವರನ್ನ ತಾಯ ಬಳಿ ಕೊಟ್ಟಳು ಸನ್ನಿಧಿ. ನೋಡ್ಕಂದ, ನಿನ್ನ ಕಾಲೇಜ್ ಹತ್ರ ಆ ರಜತ್ ಬಂದ್ರೆ ಎಂಟರ್ಟೈನ್ ಮಾಡಬೇಡ. ನಂಗೆ ಅವನ ಪರಿಚಯನೇ ಇಲ್ಲ ಅಂತ ಹೇಳ್ಬಿಡು. ಯಾವ ಕಾರಣಕ್ಕೂ ಅವನ ಜೊತೆಗೆ ಎಲ್ಲೂ ಹೋಗಬೇಡ, ಓಡಾಡಬೇಡ ಎಂದು ಜಯಂತಿಯವರು ಮಗಳಿಗೆ ತಿಳಿಸಿದಾಗ, ಅದು ನೀನು ಹೇಳಬೇಕು ಅಂತಾನೇ ಇಲ್ಲಮ್ಮ, ಅವನು ತುಂಬ ಸಲ ನನಗೆ ಕಾಲ್ ಮಾಡಿದ್ದ, ನಾನು ರಿಸೀವ್ ಮಾಡೋಕೆ ಹೋಗಲಿಲ್ಲ ಎಂದು ಸನ್ನಿಧಿ ತಾಯಿಗೆ ಉತ್ತರಿಸಿದಳು. ಜಯಂತಿಯವರು ಈಗ ಇಂದು ನಡೆದ ವಿಷಯಗಳನ್ನೆಲ್ಲ ಮಗಳಿಗೆ ಮತ್ತೊಮ್ಮೆ ವಿವರಿಸಿ ಹೇಳಿದರು. ನಿಂಗೆ ಊಟ ಆಯ್ತಾ ಕಂದ? ನನ್ನ ಮರೆವಿಗಿಷ್ಟು. ನೀನು ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಎಂದು ಮಗಳಿಗೆ ಧೈರ್ಯ ಹೇಳಿದರು. ಜಯಂತಿಯವರ ಮುಖದಲ್ಲಿ ಇನ್ನಿಲ್ಲದ ಆತಂಕ ಮನೆ ಮಾಡಿತ್ತು. ಅದು ಸನ್ನಿಧಿಗೂ ಅರ್ಥವಾಗಿತ್ತು. ಅಮ್ಮ, ಆಂಟಿ ಮತ್ತು ವೇದಾಂತ್ ಹೋಟೆಲ್ಗೆ ಕರ್ಕೊಂಡು ಹೋಗಿದ್ರು. ಹೊಟ್ಟೆ ಬಿರಿಯುವಷ್ಟು ತಿನ್ನಿಸಿದ್ರು. ನೀನು ನನಗೆ ಧೈರ್ಯ ಹೇಳ್ತೀಯಾ, ಆದರೆ ನೀನು ಯಾಕೆ ಇಷ್ಟು ವರಿ ಮಾಡ್ಕೊಂಡಿದ್ದೀಯಾ? ಏನಾಯಿತು? ರಜತ್ ಇಲ್ಲಿ ಬಂದು ಏನಾದರೂ ಗಲಾಟೆ ಮಾಡಿದ್ದಾನಾ? ಮತ್ತೆ ಪಪ್ಪ ಅಣ್ಣ ಎಲ್ಲಿ? ಅವರು ಕಾಣಿಸ್ತಾ ಇಲ್ವಲ್ಲ ಎಂದು ತಾಯಿಯನ್ನು ಪ್ರಶ್ನಿಸಿದಾಗ, ಇಲ್ಲ ಹಾಗೇನೂ ಇಲ್ಲ, ಆದರೆ ನಿನ್ನ ಪಪ್ಪ ತುಂಬ ಟೆನ್ಷನ್ನಲ್ಲಿದ್ದಾರೆ. ಆಗ ಅವರಿಗೆ ಅದ್ಯಾವುದೋ ಕಾಲ್ ಬಂದಿತ್ತು, ತುಂಬ ಆತಂಕದಲ್ಲಿದ್ದರು. ನನ್ನ ಹತ್ತಿರಾನು ಏನು ಅಂತ ಹೇಳದೆ ಹಾಗೆ ಹೊರಟು ಹೋದರು. ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಕಾಲ್ ಮಾಡಿದಾಗ ನಾನು ತುಂಬ ಟೆನ್ಷನ್ನಲ್ಲಿದ್ದೀನಿ, ನಾವು ಒಂದು ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿದ್ದೀವಿ ಜಯ, ಈಗಲೇ ನನ್ನ ಕ್ವಶನ್ ಮಾಡೋಕೆ ಬರಬೇಡ, ರಾತ್ರಿ ಮನೆಗೆ ಬಂದ ಮೇಲೆ ಏನು ವಿಷಯ ಅಂತ ಎಲ್ಲಾನು ನಿನ್ನ ಹತ್ರ ಹೇಳ್ತೀನಿ, ಆಗಾಗ ಕಾಲ್ ಮಾಡಿ ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿದರು. ಅಮ್ಮ, ನನಗೆ ಸಂಜೆ ಕಾಫಿ ಕೂಡ ಬೇಡ, ಅಷ್ಟು ಹೆವಿಯಾಗಿದೆ, ನಾನು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ತೀನಿ ಎಂದವಳು ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಸಾನುವಿನ ಕಾಲೇಜ್ನಿಂದ ಬಂದ ಬಳಿಕ ಜಯರಾಮ್ ಅವರು ತುಂಬ ಆತಂಕದಲ್ಲೇ ಇದ್ದರು. ಜಯಂತಿಯವರು ಸನ್ನಿಧಿಯ ಸೆಲ್ ಫೋನ್ಗೆ ಮೆಸೇಜ್ ಮಾಡಿ, ರಜತ್ ಜೊತೆ ಹೋಗಬೇಡ ಅಂತ ಹೇಳಿದ್ದೆ, ಅದನ್ನವಳು ನೋಡಿದಾಳೆ, ಅವನ ಜೊತೆ ಹೋಗಿರಲ್ಲ, ನಾನೀಗ ಸಾನು ಹತ್ರ ಕಾಲ್ ಮಾಡಿ ಮಾತಾಡಿದ್ದೀನಿ, ಅವಳು ಸೇಫಾಗಿದ್ದಾಳೆ ಎಂದು ಪತಿಯ ಬಳಿ ಹೇಳಿದಾಗ ಜಯರಾಮ್ ಅವರು ನೆಮ್ಮದಿಗೊಂಡಿದ್ದರು. ಆದರೆ ಅವರ ನೆಮ್ಮದಿ ಹೆಚ್ಚು ಹೊತ್ತು ಉಳಿದಿರಲಿಲ್ಲ. ರಜತ್ನ ತಂದೆ ಕಾಲ್ ಮಾಡಿ, ಇವತ್ತು ನಿಮ್ಮ ಮಗಳಿಗೆ ಉಂಗುರ ತೊಡಿಸುವ ಶಾಸ್ತ್ರ ಮಾಡೋಣ ಅಂತ ಆವತ್ತು ನೀವು ಮನೆಗೆ ಬಂದಾಗಲೇ ಹೇಳಿದ್ನಲ್ಲ.
ನನ್ನ ಮಗನ ಜೊತೆ ಯಾಕೆ ಅವಳನ್ನ ಕಳಿಸಿಕೊಡ್ಲಿಲ್ಲ? ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಈ ಸಂಬಂಧ ಹೇಗೆ ಮುಂದುವರಿಸೋದು ಎಂದೆಲ್ಲ ತುಂಬಾ ಗಲಾಟೆ ಮಾಡಿದ್ದರು. ಮದುವೆ ತುಂಬಾ ಸಿಂಪಲ್ ಆಗಿರಲಿ, ಆ ಖರ್ಚು ಉಳಿಯಲಿ ಎಂದವರು ರಿಸೆಪ್ಷನ್ನ ಖರ್ಚು ನಿಮಗೆ ಹೇಗೂ ಉಳಿಸಿಕೊಟ್ಟಿದ್ದೀವಲ್ಲ, ಆ ದುಡ್ಡನ್ನ ಕ್ಯಾಶ್ ಆಗಿ ನಮಗೆ ಕೊಟ್ಟಿದ್ದರೆ ಸ್ವಲ್ಪ ಅನುಕೂಲ ಆಗ್ತಿತ್ತು. ನಮಗೆ ಯಾವುದೋ ದುಡ್ಡು ಬರೋದಿತ್ತು ಅದು ಬರೋಕೆ ಡಿಲೇ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅರ್ಜೆಂಟಾಗಿ ಒಂದು 3 ಲಕ್ಷ ರೂಪಾಯಿ ಬೇಕಾಗಿತ್ತು ಎಂದು ಮದುವೆ ನಿಶ್ಚಯವಾದ ಒಂದು ವಾರದ ಬಳಿಕ ವರನ ತಂದೆ ಜಯರಾಮ್ ಅವರ ಬಳಿ 3 ಲಕ್ಷ ರೂ ದುಡ್ಡನ್ನು ಪಡೆದುಕೊಂಡಿದ್ದರು. ಈಗ ಮದುವೆ ಕ್ಯಾನ್ಸಲ್ ಮಾಡಿದರೆ ಆ ದುಡ್ಡು ಹೋಗುತ್ತದೆ. ಮಾತ್ರವಲ್ಲ, ಬಂಧು ಮಿತ್ರರನ್ನೆಲ್ಲ ಆಹ್ವಾನಿಸಿಯಾಗಿದೆ. ಮದುವೆ ಕ್ಯಾನ್ಸಲ್ ಆಗಿದೆ ಎಂದರೆ ಆಮಂತ್ರಿತರ ಮುಂದೆ ತಮ್ಮ ಮರ್ಯಾದೆ ಹೋಗುವುದು ಖಂಡಿತ. ಜಯರಾಮ್ ಅವರು ಕೂಡಲೇ ವಿದ್ಯಾರಣ್ಯಪುರಂಗೆ ವರನ ಮನೆಗೆ ಹೊರಟಿದ್ದರು. ಮುಂದೆ ಏನಾಯಿತು ಎಂಬುದು ಜಯಂತಿಯವರಿಗೆ ಕೂಡ ಗೊತ್ತಿರಲಿಲ್ಲ. ಅವರು ತುಂಬಾ ಆತಂಕದಲ್ಲಿದ್ದರು. ಮೊದಲೇ ಆತಂಕದಲ್ಲಿರುವ, ಟೆನ್ಷನ್ ಮಾಡುತ್ತಿರುವ ಮಗಳಿಗೆ ಆ ಸುದ್ದಿಯನ್ನು ಹೇಳಲಿಲ್ಲ ಜಯಂತಿ. ಅಂದು ರಾತ್ರಿ ತಂದೆ, ತಾಯಿ, ಅಣ್ಣ ಮೂವರು ತಂದೆಯ ರೂಮ್ನಲ್ಲಿ ಕುಳಿತು ಮಾತಾಡುತ್ತಿದ್ದರು. ಸನ್ನಿಧಿಯನ್ನು ಅವರಾರೂ ಕರೆದಿರಲಿಲ್ಲ. ಅವಳು ಹೋಗುವ ಆಸಕ್ತಿಯನ್ನೂ ತೋರಿಸಿರಲಿಲ್ಲ. ಅವಳಿಗೆ ಇದಾವುದು ಬೇಕೂ ಇರಲಿಲ್ಲ. ಮರುದಿನ ಮನೆಯಲ್ಲಿ ಎಂದಿನಂತಿರಲಿಲ್ಲ. ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಅದಾವುದು ತನಗೆ ಸಂಬಂಧವೇ ಪಟ್ಟಿಲ್ಲ ಎಂಬಂತೆ ಸನ್ನಿಧಿ ತನ್ನ ಪಾಡಿಗೆ ತಾನು ಕಾಲೇಜಿಗೆ ಹೋಗಿ ಬಂದಿದ್ದಳು. ಆ ದಿನ ತಂದೆ ಮತ್ತು ಅಣ್ಣ ರಾತ್ರಿ ಮನೆಗೆ ಬಂದಿರಲಿಲ್ಲ. ಅವಳು ಬೆಳಗ್ಗೆ ಎದ್ದು ಬರುವಾಗ ತಾಯಿಯ ಮುಖ ಅತ್ತು ಅತ್ತು ಕೆಂಪಾಗಿತ್ತು. ಕಣ್ಣುಗಳು ಊದಿಕೊಂಡಿದ್ದವು. ಯಾಕಮ್ಮ, ಏನಾಯ್ತು ಎಂದು ಕೇಳಿದ್ದಕ್ಕೆ, ಏನಿಲ್ಲ ಪುಟ್ಟ, ಹೀಗೆ ನೀನು ಮದುವೆಯಾಗಿ ಹೋಗ್ತೀಯಲ್ಲ, ಇಷ್ಟು ದಿನ ಮನೆಯ ಮುದ್ದಿನ ಮಗಳಾಗಿದ್ದವಳು ನನ್ನ ಬಿಟ್ಟು ಹೋಗ್ತೀಯಾ ಅಂತ ನನಗೆ ತುಂಬ ದುಃಖ ಆಗ್ತಾ ಇದೆ. ಆ ನೋವಿಗೆ ಈ ಕಣ್ಣೀರಷ್ಟೇ. ಸಾರಿ ಕಂದ, ಕಣ್ಣೀರು ಹಾಕಿ ನಿನ್ನನ್ನು ಕಳಿಸಿಕೊಡಬಾರ್ದು. ಆದರೆ ಈ ಹಾಳು ಮನಸ್ಸು ಕೇಳಬೇಕಲ್ಲ ಎನ್ನುತ್ತಾ ಕಣ್ಣೊರೆಸಿಕೊಂಡು ಬಲವಂತದ ನಗು ನಕ್ಕಿದ್ದರು ಜಯಂತಿ. ಅಮ್ಮ, ಅಪ್ಪ ಮತ್ತು ಅಣ್ಣ ಇಬ್ಬರನ್ನೂ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋದರು ಎಂದು ಮತ್ತೆ ಅವಳು ಪ್ರಶ್ನಿಸಿದಾಗ, ಮದುವೆಯ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರಲ್ಲ, ಆದ್ರಿಂದ ತುಂಬ ಬ್ಯುಸಿಯಾಗಿದ್ದಾರೆ. ಇನ್ನು 2 ದಿನಕ್ಕೆ ಮದುವೆ ಇತ್ತಲ್ಲ. ಅವಳ ತಾಯಿ ಅಂದು, ಇವತ್ತು ನೀನು ಕಾಲೇಜ್ಗೆ ಹೋಗಬೇಡ ಕಂದ, ನಿನ್ನ ಬಟ್ಟೆ ಬರೆಗಳು, ಪುಸ್ತಕಗಳು ಮತ್ತು ನಿನಗೆ ಬೇಕಾಗಿರುವ ಅಗತ್ಯ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡ್ಕೋ ಎಂದು ಹೇಳಿದಾಗ ಅವಳು ಮರು ಮಾತಾಡದೆ ತಾಯಿ ಹೇಳಿದಂತೆ ಆ ಕೆಲಸದಲ್ಲಿ ನಿರತಳಾಗಿದ್ದಳು. ಅಷ್ಟರಲ್ಲಿ ಅಲೋಕ್ ಮನೆಗೆ ಬಂದಿದ್ದ. ಅವನು ಸನ್ನಿಧಿಯ ರೂಮ್ನ ಒಳಗೆ ಬಂದು, ಸಾನು, ಒಂದ್ನಿಮಿಷ ನಿನ್ನ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು. ಆ ರಜತ್ ಸರಿಯಿಲ್ಲ, ನಾನು ಅವನನ್ನ ಮದುವೆ ಆಗಲ್ಲ. ನನಗೆ ಈ ಸಂಬಂಧ ಬೇಡ ಅಂತ ಹೇಳಬೇಕಾಗಿತ್ತು. ಆಗ ಈ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನಾನು ಹೇಳಿದ ಹಾಗೆ ಮಾಡು, ಪಪ್ಪನ ಹತ್ರ ಹೇಳು ಎಂದು ಏನೋ ಹೇಳಲು ಹೊರಟಾಗ, ನಿಂಗೆ ನಿಜವಾಗ್ಲೂ ತಂಗಿಯ ಮೇಲೆ ಪ್ರೀತಿ ಇದ್ದಿದ್ರೆ ನಿಂಗೆ ಆ ಕೆಲಸ ಮಾಡಬಹುದಾಗಿತ್ತಲ್ಲ. ಆಗ ಅಂತಹ ಸಂದರ್ಭ ಬಂದಾಗ ನೀನು ನಿನ್ನ ಗರ್ಲ್ ಫ್ರೆಂಡ್ ಜೊತೆ ಚೆನ್ನೈ, ಬೆಂಗಳೂರು ಅಂತ ಸುತ್ತಾಡ್ತಾ ಇದ್ಯಲ್ಲ, ಈಗ ನನಗೆ ಅಡ್ವೈಸ್ ಮಾಡೋನು ನೀನೇ ಆ ಕೆಲಸ ಮಾಡಬೇಕಾಗಿತ್ತು. ನಿಂಗೆ ನಿಜವಾಗ್ಲೂ ಮನಸ್ಸಿದ್ರೆ ಆ ಕೆಲಸ ಮಾಡಬಹುದಾಗಿತ್ತಲ್ಲ.
ನಿಂಗೆ ಪಪ್ಪನ ಮುಂದೆ ತುಂಬಾ ಒಳ್ಳೆಯವನು ಅನ್ನೋ ಥರ ಫೋಸ್ ಕೊಟ್ಟು ಅವರಿಗೆ ತಕ್ಕ ಮಗ ಅನ್ನಿಸ್ಕೋಬೇಕಾಗಿತ್ತು. ನನ್ನ ಹತ್ರ ಸ್ವಾರ್ಥಿ ಆಗು ಅಂತ ಹೇಳ್ತೀಯಾ? ಇಲ್ಲ, ನನ್ನಿಂದಾಗಿ ಅಪ್ಪನ ಮರ್ಯಾದೆ ಹೋಗೋದು, ಆಮೇಲೆ ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗೋದು ಯಾವುದು ಬೇಡ. ನಾನು ಅವರ ಮರ್ಯಾದೆ ಉಳಿಸಿಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ನಾನು ಸ್ವಾರ್ಥಿ ಆಗಲಾರೆ. ನಿಂಗೆ ಮಾತಾಡಿದ್ದು ಆಗಿದ್ರೆ ದಯವಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು ಎಂದು ಅವನನ್ನು ರೂಮ್ನಿಂದ ಹೊರಗೆ ಹಾಕಿ ಬಾಗಿಲು ಹಾಕಿಕೊಂಡು ತನ್ನ ಬೆಡ್ ಮೇಲೆ ಮಲಗಿ ನೀರವವಾಗಿ ರೋದಿಸಿದ್ದಳು ಸನ್ನಿಧಿ. ಅಣ್ಣ ತನಗೆ ಸಹಾಯ ಮಾಡಿಲ್ಲ ಎಂಬ ನೋವು ಅವಳಿಗಿತ್ತು. ಸನ್ನಿಧಿ ಈಗಲೂ ತಂದೆಯ ಮುಖ ನೋಡುತ್ತಿರಲಿಲ್ಲ. ಜಯರಾಮ್ಗೆ ಮಗಳ ಬಳಿ ಮಾತಾಡುವ ಶಕ್ತಿಯೂ ಇರಲಿಲ್ಲ. ಎರಡು ಮೂರು ಬಾರಿ ಜಯರಾಮ್ ಅವರು ಮಗಳನ್ನು ಮಾತಾಡಿಸಲೆಂದು ಬಂದು ಅವಳಿಗೆ ಮುಖ ಕೊಟ್ಟು ಮಾತಾಡಲಾಗದೆ ಸೋತು ಹೋಗಿದ್ದರು. ಒಬ್ಬಳೇ ಮಗಳ ಮದುವೆಯಾದರೂ ಆ ಮದುವೆಯ ಖುಷಿ ಯಾರ ಮುಖದಲ್ಲೂ ಇರಲಿಲ್ಲ. ಮದುವೆಯ ದಿನ ಬೆಳಗ್ಗೆ ಬೆಳಕು ಹರಿಯುವ ಮುನ್ನವೇ ಎದ್ದು ಛತ್ರಕ್ಕೆ ಹೋಗಿದ್ದರು. ಅವಳಿಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಅವಳನ್ನು ಅಲಂಕರಿಸಲು ಸೌಂದರ್ಯ ತಜ್ಞೆಯನ್ನು ಗೊತ್ತು ಮಾಡಿದ್ದರು. ಕುಸುಮಾ ಅವರು ತೆಗೆದುಕೊಟ್ಟಿದ್ದ ಅದೇ ವೆಡ್ಡಿಂಗ್ ಸಾರಿ, ಆಭರಣಗಳನ್ನು ತೊಟ್ಟಿದ್ದಳು ಸನ್ನಿಧಿ. ಸೌಂದರ್ಯ ತಜ್ಞೆಯ ಕೈಚಳಕದಿಂದಾಗಿ ಸನ್ನಿಧಿ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಆದರೆ ಅವಳ ಕಣ್ಣಲ್ಲಿ ಆ ಬೆಳಕು ಮಾತ್ರ ಇರಲಿಲ್ಲ. ಅವಳ ತುಟಿಯಲ್ಲಿ ನಗುವಿದ್ದರೂ ಅದು ಬಲವಂತದ ನಗುವಾಗಿತ್ತು. ಮದುವೆಯ ಕಾರ್ಯಕ್ರಮಗಳೆಲ್ಲ ಶಾಸ್ತ್ರೋಕ್ತವಾಗಿ ನಡೆಯುತ್ತಿತ್ತು. ಅವಳು ಯಾಂತ್ರಿಕವಾಗಿ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದಳು. ಅವಳಿಗರಿವಿಲ್ಲದಂತೆಯೇ ಅವಳ ಕಣ್ಣುಗಳು ತುಂಬುತ್ತಿತ್ತು. ಬಲವಂತದಿಂದ ಅದನ್ನು ತಡೆದುಕೊಳ್ಳುತ್ತಿದ್ದಳು ಸನ್ನಿಧಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವಳು ರಜತ್ನ ಪತ್ನಿಯಾಗುತ್ತಿದ್ದೇನೆ ಎಂದುಕೊಂಡಾಗ ಅವಳಿಗರಿವಿಲ್ಲದಂತೆಯೇ ಅವಳ ಕಣ್ಣಿನಿಂದ ಎರಡು ಬಿಂದು ಕಣ್ಣೀರು ಜಾರಿ ಧರೆಗೆ ಉರುಳಿತು. ಯಾರಿಗೂ ಕಾಣದಂತೆ ತನ್ನ ಕಣ್ಣೀರನ್ನು ಒರೆಸಿಕೊಂಡಳು ಸನ್ನಿಧಿ. ಯಾರೋ ಬಂದು ಅವಳನ್ನು ಮಂಟಪಕ್ಕೆ ಕರೆದೊಯ್ದಿದ್ದರು. ಒಂದು ಕಡೆ ವರ, ಇನ್ನೊಂದು ಕಡೆ ವಧು. ಅವರಿಬ್ಬರ ಮಧ್ಯೆ ಕೆಂಪು ಬಣ್ಣದ ಪರದೆಯನ್ನು ಅಡ್ಡವಾಗಿ ಹಿಡಿಯಲಾಗಿತ್ತು. ಶಾಸ್ತ್ರಿಗಳು ಮಂತ್ರ ಪಠಣ ಮಾಡುತ್ತಿದ್ದರು. ಸನ್ನಿಧಿ ತನ್ನ ನೋವು, ಕಣ್ಣೀರು ಯಾರಿಗೂ ತಿಳಿಯಬಾರದು ಎಂದು ಮುಖ ತಗ್ಗಿಸಿಕೊಂಡು ನಿಂತಿದ್ದಳು. ಅವಳ ಕೈಯಲ್ಲಿ ಹೂಮಾಲೆಯಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿ ಎಲ್ಲವೂ ಅಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಆ ಪರದೆ ಸರಿಸಿದಾಗ ನೀನು ಮೊದಲು ಹುಡುಗನ ಕುತ್ತಿಗೆಗೆ ಹೂಮಾಲೆ ಹಾಕ್ಬೇಕು ಎಂದು ಶಾಸ್ತ್ರಿಗಳ ಅಸಿಸ್ಟೆಂಟ್ ಅವಳಿಗೆ ಹೇಳಿದ್ದರು. ಅಷ್ಟರಲ್ಲಿ ಪರದೆ ಸರಿಸಿದ್ದರು. ಸನ್ನಿಧಿ ಯಾಂತ್ರಿಕವಾಗಿ ಆ ಕೆಲಸವನ್ನು ಮಾಡಿದ್ದಳು. ವರನ ಮುಖ ನೋಡಲು ಅವಳಿಗೆ ಇಚ್ಛೆ ಇರಲಿಲ್ಲ. ಅವಳು ನೋಡಲೂ ಇಲ್ಲ. ಅಷ್ಟರಲ್ಲಿ ವರ ಕೂಡ ಅವಳ ಕುತ್ತಿಗೆಗೆ ಹೂಮಾಲೆಯನ್ನು ಹಾಕಿದ್ದ. ವಿಡಿಯೋಗ್ರಾಫರ್ ತನ್ನ ಕೆಲಸವನ್ನು ಮಾಡುತ್ತಿದ್ದ. ಶಾಸ್ತ್ರಿಗಳು ತಮ್ಮ ಕೆಲಸವನ್ನು ಮುಂದುವರಿಸಿದ್ದರು. ಅಲ್ಲಿ ನೆರೆದಿದ್ದವರೆಲ್ಲ ಕೆಲವರು ಹುಡುಗಿಗೆ ತುಂಬಾ ನಾಚಿಕೆ, ಅದಕ್ಕೆ ತಲೆ ತಗ್ಗಿಸಿಕೊಂಡು ಕೂತಿದ್ದಾಳೆ ಎಂದು ಹೇಳಿದರೆ, ಇನ್ನು ಕೆಲವರು ಹುಡುಗಿ ಅಳ್ತಿದ್ದಾಳೆ ಪಾಪ, ತುಂಬಾ ಚಿಕ್ಕ ಪ್ರಾಯ, ಈಗ್ಲೇ ತಂದೆ ತಾಯಿಯನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ ಎಂದು ಹೇಳುತ್ತಿದ್ದರು. ಪಾಪ ಸಾನುವಿನ ನೋವು ಸಂಕಟ ಅವಳೊಬ್ಬಳಿಗೇ ಗೊತ್ತು. ಅಷ್ಟರಲ್ಲಿ ತಾಳಿ ಕಟ್ಟುವ ಸಮಯವೂ ಬಂದಿತ್ತು. ಸನ್ನಿಧಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಸುರಿಯುತ್ತಿತ್ತು. ಅದನ್ನು ಒರೆಸಿಕೊಳ್ಳಬೇಕೆಂದು ಅವಳಿಗೆ ಅನಿಸಿರಲಿಲ್ಲ.
ನೋಡು ನೋಡುತ್ತಿದ್ದಂತೆಯೇ ವರ ಅವಳ ಕತ್ತಿಗೆ ತಾಳಿ ಕಟ್ಟಿಯೇ ಬಿಟ್ಟಿದ್ದ. ಆಗಲೇ ತಾಳಿ ಕಟ್ಟುವ ಸಂದರ್ಭದಲ್ಲಿ ಸನ್ನಿಧಿಯ ಕೊರಳಿಗೆ ವರನ ಕೈ ತಗಲಿತ್ತು. ಅವನ ಒರಟು ಕೈಗಳು ಅವಳ ಮೃದುವಾದ ಕತ್ತಿನ ಭಾಗವನ್ನು ಸ್ಪರ್ಶಿಸಿತ್ತು. ಮೈಯಲ್ಲಿ ಒಮ್ಮೆಲೇ ವಿದ್ಯುತ್ ಪ್ರವಾಹ ಪ್ರವಹಿಸಿದಂಥ ಅನುಭವ ಸನ್ನಿಧಿಗೆ. ಅದು ಚಿರಪರಿಚಿತವಾದ ಸ್ಪರ್ಶ, ಹಿತವಾದ ಸ್ಪರ್ಶ. ಸನ್ನಿಧಿಗೆ ವೇದಾಂತ್ನ ಸ್ಪರ್ಶದ ಅನುಭವ. ಅವಳು ತನ್ನ ದೇಹವನ್ನು ಬೇರಾರು ಮುಟ್ಟಿದರೂ ಸಹಿಸಿಕೊಳ್ಳುತ್ತಲೇ ಇರಲಿಲ್ಲವಲ್ಲ, ಅದಕ್ಕಾಗಿಯೇ ತನಗೆ ಈ ರೀತಿ ಅನಿಸುತ್ತಿದೆಯಾ? ತನಗೇಕೆ ಹೀಗಾಗುತ್ತಿದೆ? ತಾನು ಈಗಲೂ ಕಾಯ ವಾಚ ಮನಸಾ ಅವಳ ಮನದಲ್ಲಿ ವೇದಾಂತೇ ಪ್ರತಿಷ್ಠಾಪನೆಗೊಂಡಿರುವುದರಿಂದಾಗಿ ತನಗೆ ಈ ರೀತಿಯ ಅನುಭವ ಆಗುತ್ತಿದೆಯಾ? ಇನ್ನು ಮುಂದೆ ತಾನು ರಜತ್ಗೆ ಸೇರಿದವಳು. ಅವನನ್ನು ಒಪ್ಪಿಕೊಳ್ಳಲೇಬೇಕು. ಅವನ ಮನೆಗೆ ಹೋಗಲೇಬೇಕು. ಅವನೊಂದಿಗೆ ಸಂಸಾರ ನಡೆಸಲೇಬೇಕು. ಆದರೂ ತನ್ನ ಮನಸ್ಸೇಕೋ ಅದನ್ನು ಒಪ್ಪಿಕೊಳ್ಳುತ್ತಲೇ ಇಲ್ಲ. ಈ ಜಾಗದಲ್ಲಿ ವೇದಾಂತ್ನನ್ನೇ ಬಯಸುತ್ತಿರುವುದರಿಂದ ತನಗೆ ಈ ರೀತಿಯ ಅನುಭವ ಆಗುತ್ತಿದೆಯೇ? ಅವಳ ಮನಸ್ಸು ಆ ರೀತಿ ಯೋಚಿಸುತ್ತಿತ್ತು. ತನ್ನ ತಂದೆ ತನಗೆ ರಜತ್ನೊಂದಿಗೆ ಮದುವೆ ಮಾಡಿಸುತ್ತಿದ್ದಾರೆ. ತಾನು ಭ್ರಮೆಯಲ್ಲಿದ್ದೇನಾ? ಅದಕ್ಕಾಗಿ ತನಗೆ ಹೀಗನಿಸುತ್ತಿದೆ. ಯಾವುದಕ್ಕೂ ಸಂಶಯ ನಿವಾರಣೆಯಾಗಲಿ ಎಂದವಳು ತಗ್ಗಿಸಿಕೊಂಡಿದ್ದ ಕತ್ತನ್ನು ಮೇಲೆತ್ತಿ ಒಮ್ಮೆ ವರನ ಮುಖ ನೋಡಿದಳು. ಸನ್ನಿಧಿಗೆ ತನ್ನ ಕಣ್ಣುಗಳನ್ನು ನಂಬಲೇ ಸಾಧ್ಯವಾಗುತ್ತಿಲ್ಲ. ಇದು ಕನಸಾ, ನನಸಾ ಅಥವಾ ತಾನೇನಾದರೂ ಭ್ರಮೆಯಲ್ಲಿದ್ದೇನಾ? ಇದು ಸಾಧ್ಯವೇ? ಒಂದೂ ನಂಬಲಾಗುತ್ತಿಲ್ಲ. ಅವಳು ಬಿಟ್ಟ ಕಣ್ಣುಗಳಿಂದ ತನಗೆ ತಾಳಿ ಕಟ್ಟಿದವನನ್ನೇ ನೋಡುತ್ತಾ ಕುಳಿತುಬಿಟ್ಟಳು. ಕಣ್ಣರೆಪ್ಪೆ ಬಡಿಯುವುದನ್ನು ಮರೆತವಳಂತೆ ತನ್ಮಯತೆಯಿಂದ ಅವನನ್ನೇ ನೋಡುತ್ತಿದ್ದಾಳೆ ಸನ್ನಿಧಿ. ಅವಳ ಹುಡುಗನ ಮುಖದಲ್ಲಿ ಈಗ ನಸುನಗೆ ಮಿಂಚಿತು. ಅವನು ಅವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದ. ಅವಳ ಕಣ್ಣುಗಳು ಮತ್ತೆ ಕೊಳಗಳಾಗಿದ್ದವು. ಅವಳ ಕಣ್ಣೀರು ಧರೆಗೆ ಉರುಳದಂತೆ ತನ್ನ ಕೈಯಿಂದಲೇ ಅವಳ ಕಣ್ಣೀರನ್ನು ಒರೆಸಿದ ವೇದಾಂತ್. ಸಾನು. ವೇದಾಂತ್ ಅತ್ಯಂತ ಮೃದುವಾಗಿ, ಜೇನಿನಲ್ಲಿ ಅದ್ದಿದಷ್ಟೇ ಸಿಹಿಯಾಗಿ ಅವಳನ್ನು ಕರೆದಾಗ ಅವನ ಒಲವು ತುಂಬಿದ ಸಿಹಿ ದನಿಗೆ ಕರಗಿ ಹೋಗಿದ್ದಳು ಸನ್ನಿಧಿ. ಸನ್ನಿಧಿಗೆ ತಡೆಯಲಾಗಲಿಲ್ಲ. ಅವಳು ಬಿಕ್ಕತೊಡಗಿದಾಗ ವೇದಾಂತ್ ಹೇಳಿದ, ಸಾನು, don't CRY. ನೀನು ಕಣ್ಣೀರು ಹಾಕೋದು ನೋಡೋಕೆ ನನ್ಕೈಯಲ್ಲಂತೂ ಸಾಧ್ಯ ಆಗ್ತಾ ಇಲ್ಲ. Please control yourself. ನೀನಿವತ್ತು ಕಣ್ಣೀರು ಹಾಕ್ಬಾರ್ದು. ಇವತ್ತು ನಾವಿಬ್ರು ಮದುವೆಯಾದ ದಿನ. ಇವತ್ತು ಮಾತ್ರ ಅಲ್ಲ, ಇನ್ಯಾವತ್ತೂ ನೀನು ಕಣ್ಣೀರು ಹಾಕ್ಬಾರ್ದು. ಹಾಕೋಕೆ ನಾನು ಬಿಡೋದಿಲ್ಲ. ವೇದಾಂತ್ ಅವಳ ಬಳಿ ಹೇಳಿದಾಗ ಸನ್ನಿಧಿ ಮತ್ತೆ ಮತ್ತೆ ಕಣ್ಣೊರೆಸಿಕೊಂಡು ಅವನನ್ನು ನೋಡಿದಳು. ಈಗ ಅವಳ ಕಣ್ಣಲ್ಲಿ ಕೋಲ್ಮಿಂಚು ಕಾಣಿಸಿತು. ಆದರೂ ಅವಳ ಮನದಲ್ಲಿ ಒಂದು ಅಳುಕು. ತನ್ನನ್ನು ಮದುವೆಯಾಗಿ ವೇದಾಂತ್ಗೆ ಏನಾದರೂ ಅಪಾಯ ಸಂಭವಿಸಿದರೆ? ಆ ನೋವು, ಆ ಅಳುಕು ಅವಳ ಮನದಲ್ಲಿ ಈಗಲೂ ಇತ್ತು. ತನ್ನನ್ನು ನೋಡಿ ಅರಳಿದ ಅವಳ ಕಂಗಳು ಮತ್ತೆ ಬಾಡಿದಾಗ ವೇದಾಂತ್ ಏನೋ ಹೇಳಹೊರಟಿದ್ದ. ಶಾಸ್ತ್ರಿಗಳು ವೇದಾಂತ್ ಬಳಿ ಏನೋ ಕೆಲಸ ಹೇಳಿದ್ದರಿಂದ ಅವನು ಮದುವೆಯ ಶಾಸ್ತ್ರಗಳನ್ನು ಮಾಡುವುದರಲ್ಲಿ ತನ್ನ ಗಮನವನ್ನು ಹರಿಸಿದ್ದ. ಇಂದು ಹಿರಿಯರ ಎದುರು ಶಾಸ್ತ್ರೋಕ್ತವಾಗಿ ಮದುವೆಯಾಗಿ ಸನ್ನಿಧಿ ವೇದಾಂತ್ನ ಧರ್ಮಪತ್ನಿಯಾಗಿದ್ದಳು. ಜಯರಾಮ್ ಅವರು ಈ ಮದುವೆ ಸಾಧ್ಯವೇ ಇಲ್ಲ ಎಂದು ಹೇಳಿದ್ದರು. ಇಂದು ಅವರೇ ತಮ್ಮ ಕೈಯಾರೆ ತಮ್ಮ ಮಗಳನ್ನ ವೇದಾಂತ್ಗೆ ಧಾರೆ ಎರೆದು ಕೊಟ್ಟಿದ್ದರು. ಹಾಗಾದರೆ ಹಿರಿಯರ ಮಧ್ಯೆ ಇದ್ದ ವೈಷಮ್ಯ, ಜಗಳ ಎಲ್ಲ ಕರಗಿ ದೂರವಾಗಿ ಹೋಯಿತಾ? ಹಾಗಾಗಲು ಕಾರಣವಾದರೂ ಏನು? ಸನ್ನಿಧಿ ತನ್ನ ಪಕ್ಕದಲ್ಲಿ ಯಾರೆಲ್ಲ ಇದ್ದಾರೆ ಎಂದು ಗಮನಹರಿಸಿ ನೋಡಲು ವೇದಾಂತ್ನ ತಂದೆ ತಾಯಿ ಕೂಡ ಮದುವೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ? ಅವಳಿಗೆ ನಂಬಲೇ ಸಾಧ್ಯವಾಗುತ್ತಿಲ್ಲ. ಆದರೆ ಸತ್ಯವಾಗಿತ್ತು. ತನಗೆ ಈಗ 10 ನಿಮಿಷದ ಮೊದಲೇ ಈ ಬಗ್ಗೆ ಏನೂ ಗೊತ್ತಿರಲಿಲ್ಲ. ತನ್ನ ತಾಯಿ ಏನೋ ತನಗೆ ಅಭಯ ನೀಡುತ್ತಿದ್ದರು. ಆದರೆ ಅವರ ಮುಖದಲ್ಲೂ ತುಂಬಾ ಆತಂಕ ತುಂಬಿಕೊಂಡಿದ್ದುದನ್ನು ಅವಳೇ ಕಣ್ಣಾರೆ ಕಂಡಿದ್ದಳು. ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದ ಬಳಿಕ ಬಂದ ಅತಿಥಿಗಳು ತಾವು ತಂದ ಉಡುಗೊರೆಗಳನ್ನು ವಧೂವರರಿಗಿತ್ತು ಅವರನ್ನು ಆಶೀರ್ವದಿಸಿ ಅವರೊಂದಿಗೆ ಫೋಟೋ ತೆಗೆಸಿಕೊಂಡು ಬಳಿಕ ಊಟದ ಹಾಲ್ಗೆ ಹೋಗುತ್ತಿದ್ದರು. ಇವರ ಮದುವೆಗೆ ರಜತ್ ಕಡೆಯವರಾಗಲಿ, ತಂದೆಯ ಫ್ರೆಂಡ್ ಪ್ರಕಾಶ್ ಕಡೆಯವರಾಗಲಿ ಯಾರೂ ಬಂದಿರಲಿಲ್ಲ. ಅದಕ್ಕೆ ಕಾರಣವಾದರೂ ಏನು? ಸನ್ನಿಧಿ ಯೋಚಿಸುತ್ತಿದ್ದಳು. ಬಂದವರಲ್ಲಿ ಅನೇಕರು ಊಟ ಮಾಡಿ ತಮ್ಮ ತಮ್ಮ ಮನೆಗೆ ಹೊರಟು ಹೋಗಿದ್ದರು. ಸನ್ನಿಧಿ ಮತ್ತು ವೇದಾಂತ್ ಕೂಡ ಊಟಕ್ಕೆ ಹೊರಟಾಗ, ವೇದ್, ನಂಗೇನೋ ಆಗ್ತಾ ಇದೆ, ತಲೆ ಸುತ್ತಿದಂತಾಗುತ್ತೆ, ವಾಂತಿಯಾದ ಹಾಗೆ ಆಗ್ತಾ ಇದೆ ಎಂದವಳು ಅವನ ಭುಜಕ್ಕೆ ಒರಗಿದಳು. ಕಣ್ಣು ಕತ್ತಲಿಟ್ಟಂತಾಗಿತ್ತು. ಅವಳು ನೆಲಕ್ಕೆ ಬೀಳದಂತೆ ವೇದಾಂತ್ ಅವಳನ್ನು ಬಲವಾಗಿ ಹಿಡಿದುಕೊಂಡಿದ್ದ. ಹಾಗಾದರೆ ಮನಸ್ಸಿಲ್ಲದ ಮದುವೆಗೆ ಒಪ್ಪಿದ ಸನ್ನಿಧಿ ತಾನು ರಜತ್ನೊಂದಿಗೆ ಸಂಸಾರ ಮಾಡುವುದಿಲ್ಲ ಎಂದು ಏನಾದರೂ ಕೆಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾಳಾ? ಅದಕ್ಕಾಗಿ ಅವಳಿಗೆ ಈ ರೀತಿ ಆಗ್ತಿದೆಯಾ? ವೀಕ್ಷಕರೇ, ನಾನು ಹಾಕುತ್ತಿರುವ ಎರಡು ಕತೆಗಳಲ್ಲಿ ಯಾವ ಕಥೆಯನ್ನು ಮೊದಲು ಹಾಕಬೇಕು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನ್ನನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.